ದಲಿತ ಆದಿವಾಸಿ ಮಹಿಳೆಯರ ಮೇಲಿನ ದೌರ್ಜನ್ಯ ವಿರುದ್ಧ ಸಿಪಿಐ ಜೋರಾದ ಧಿಕ್ಕಾರ. ದಾವಣಗೆರೆಯಲ್ಲಿ ಆಕ್ರೋಶದ ಪ್ರತಿಭಟನೆ. ದಾವಣಗೆರೆಯಲ್ಲಿ ದಲಿತರು, ಆದಿವಾಸಿಗಳು, ಅಲ್ಪಸಂಖ್ಯಾತರು ಹಾಗೂ ಮಹಿಳೆಯರ ಮೇಲಿನ ಹಿಂಸೆ, ಶೋಷಣೆ ಮತ್ತು ದೌರ್ಜನ್ಯ ಪ್ರಕರಣಗಳು ನಿರಂತರ ಹೆಚ್ಚುತ್ತಾ ಇರುವುದನ್ನು ತೀವ್ರವಾಗಿ ಖಂಡಿಸಿ ಭಾರತೀಯ ಕಮ್ಯುನಿಸ್ಟ್ ಪಕ್ಷ ಜಿಲ್ಲಾ ಘಟಕವು ಇಂದು ಜಯದೇವ ಸರ್ಕಲ್ನಲ್ಲಿ ಉಗ್ರ ಪ್ರತಿಭಟನೆ ನಡೆಸಿತು. ಅಖಿಲ ಭಾರತ ಪ್ರತಿಭಟನಾ ದಿನದ ಅಂಗವಾಗಿ ನಡೆಸಿದ ಈ ಕಾರ್ಯಕ್ರಮದಲ್ಲಿ ಸಂಘಟನೆಯ ನೂರಾರು ಕಾರ್ಯಕರ್ತರು ಧಿಕ್ಕಾರ ಘೋಷಣೆಗಳನ್ನು ಕೂಗಿದ್ದಾರೆ. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಕಾರ್ಯದರ್ಶಿ ಕಾಮ್ ಆರ್ವರಗೆರೆ ಚಂದ್ರು ಅವರು, ಶತಮಾನಗಳ ದಬ್ಬಾಳಿಕೆ ಇಂದಿಗೂ ಕೊನೆಗೊಂಡಿಲ್ಲ. ದಲಿತ ಆದಿವಾಸಿಗಳ ಮೇಲೆ ಹಿಂಸೆ, ಮಹಿಳೆಯರ ಮೇಲೆ ದೌರ್ಜನ್ಯ ಇವು ಸಮಾಜದ ಎಲುಬು ಮಜ್ಜಿಗೆ ತಟ್ಟುವ ಗಂಭೀರ ಸಮಸ್ಯೆಗಳು. ಸರ್ಕಾರಗಳು ಸಂವಿಧಾನಬದ್ಧ ಕರ್ತವ್ಯವನ್ನ ನಿಭಾಯಿಸಿ ನ್ಯಾಯವನ್ನ ಖಚಿತಪಡಿಸಬೇಕು ಎಂದು ಹೇಳಿದ್ದಾರೆ. ಹಾಗೆ ಕಾಂಪಿ ಷಣ್ಮುಖ ಸ್ವಾಮಿ, ಐರಣಿ ಚಂದ್ರು, ಕೆ ಬಾನಪ್ಪ, ಸಿದ್ದಲಿಂಗೇಶ್ ನಾಯಕ ಮೊದಲಾದವರು ಮಾತನಾಡಿ, ಹಿಂಸಾಚಾರದ ಘಟನೆಗಳಿಗೆ ತಕ್ಷಣದ ಕ್ರಮ, ಬಲಿಪಶುಗಳಿಗೆ ಸಮರ್ಪಕ ರಕ್ಷಣೆ ಹಾಗೂ ಆಡಳಿತದ ಮಟ್ಟದಲ್ಲಿ ಜವಾಬ್ದಾರಿ ನಿಗದಿಗೆ ಒತ್ತಾಯಿಸಿದ್ದಾರೆ. ಸಿಪಿಐ ಕಾರ್ಯಕರ್ತರು ಸರ್ಕಾರದ ನಿಶ್ಚಲ ಪ್ರತಿಕ್ರಿಯೆಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅವರು ದಲಿತ ಆದಿವಾಸಿಗಳ ಸಮುದಾಯಗಳ ಸುರಕ್ಷತೆ ಮತ್ತು ಗೌರವಕ್ಕಾಗಿ ದೇಶವ್ಯಾಪ್ತದ ಹೋರಾಟವನ್ನು ಮುಂದುವರಿಸಲು ಸಂಕಲ್ಪವನ್ನ ವ್ಯಕ್ತಪಡಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ದೇವರಾಜ್ ಕೆನೆಲ್ಲಿ ಹಂಕ್ಲು, PrajaPower TV, ದಾವಣಗೆರೆ.
ದಲಿತರ ಮಹಿಳಾ ದೌರ್ಜನ್ಯ ಮಾಡುವುದನ್ನು ಖಂಡಿಸುತ್ತೇವೆ, ಖಂಡಿಸುತ್ತೇವೆ. ಏನೇ ಬರಲಿ, ಏನೇ ಬರಲಿ. ಇನ್ಕಿಲಾಬ್! ಲಾಲ್ ಜೆಂಡಾ! Communist party, communist party.
ಆತ್ಮೀಯ ಸಂಗಾತಿಗಳೇ, ಭಾರತ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಮಂಡಳಿ ಕರೆ ಮೇರೆಗೆ ಇವತ್ತು ಸಿಪಿಐ ದಾವಣಗೆರೆ ಜಿಲ್ಲಾ ಮಂಡಳಿ ನೇತೃತ್ವದಲ್ಲಿ ಈ ದಿನ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಗಾಗಿ ಈ ದೇಶದ ದಲಿತರ, ಆದಿವಾಸಿಗಳ, ಮಹಿಳೆಯರ ಮತ್ತು ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯಗಳನ್ನು ಖಂಡಿಸಿ ಇವತ್ತು ಪ್ರತಿಭಟನೆ ಮಾಡೋದಕ್ಕೆ ಕರೆ ಕೊಟ್ಟ ಮೇರೆಗೆ ಈ ದಿನ ದಾವಣಗೆರೆ ಭಾರತ ಕಮ್ಯುನಿಸ್ಟ್ ಪಕ್ಷದ ನೇತೃತ್ವದಲ್ಲಿ ಇವತ್ತು ದಾವಣಗೆರೆ ಜಯದೇವ ಸರ್ಕಲ್ ಬಳಿ ನಾವಿವತ್ತು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ನಮಗೆಲ್ಲರೂ ಕೂಡ ಸ್ವಾಗತವನ್ನು ಮಾಡೋದ್ರೊಂದಿಗೆ ಈ ದೇಶದಲ್ಲಿ ಏನು ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಈ ದಲಿತರ ಮೇಲೆ, ಆದಿವಾಸಿಗಳ ಮೇಲೆ, ಮಹಿಳೆಯರ ಮೇಲೆ ಮತ್ತು ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯಗಳು, ದಬ್ಬಾಳಿಕೆಗಳು ದಿನನಿತ್ಯ ಆಗೋದನ್ನ ನಾವು ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ನೋಡ್ತಾ ಇದ್ದೀವಿ. ಇವತ್ತು ಸಂವಿಧಾನಬದ್ಧವಾದ ಒಂದು ಕಾಯ್ದೆ ಕಾನೂನುಗಳು ಈ ದೇಶದಲ್ಲಿ ಇದ್ರೂ ಕೂಡ ಯಾರು ತಪ್ಪು ಮಾಡ್ತಾರೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡೋದಕ್ಕೆ ಕೋರ್ಟ್ ಇದೆ, ಕಚೇರಿ ಇದೆ. ಆದರೆ ಒಂದು ದ್ವೇಷದ ಮನೋಭಾವವನ್ನು ಹೊಂದಿ ಇವತ್ತು ಉತ್ತರ ಪ್ರದೇಶದಲ್ಲಿ ಈ ದೇಶದ ಉತ್ತರ ರಾಜ್ಯಗಳಲ್ಲಿ ಇವತ್ತು ದ್ವೇಷ ಮನೋಭಾವವನ್ನು ಹೊಂದಿ ಬಿಜೆಪಿ ಆಡಳಿತ ಇರ್ತಕ್ಕಂಥ ರಾಜ್ಯಗಳಲ್ಲಿ ಇವತ್ತು ಅವರ ಕುಟುಂಬಗಳನ್ನ ನಾಶ ಮಾಡೋದು, ಅವರ ಮನೆಗಳಿಗೆ ಬುಲ್ಡೋಸರ್ ಹಚ್ಚೋದು, ಅವರ ಎಲ್ಲ ಕುಟುಂಬಗಳನ್ನ ಬೀದಿಗೆ ತರೋದು, ಇದು ಕಾಯ್ದೆಯಲ್ಲಿ ಇಲ್ಲ. ಸಂವಿಧಾನ ಬದ್ಧವಾಗಿ ಇವತ್ತು ಏನು ನಡಿಬೇಕಾದಂಥ ಸರ್ಕಾರಗಳು ಇವತ್ತು ಸಂವಿಧಾನವನ್ನು ಉಲ್ಲಂಘನೆ ಮಾಡಿ ಈ ಬಿಜೆಪಿ RSS ನ ಮೈಂಡನ್ನ ಹೊಂದಿರತಕ್ಕಂಥ ಈ ಸರ್ಕಾರಗಳು ಇವತ್ತು ಸಾಮಾನ್ಯ ಜನರನ್ನ ಗುರಿಯಾಗಿಟ್ಕೊಂಡು, ಅಲ್ಪಸಂಖ್ಯಾತರನ್ನ ಗುರಿಯಾಗಿಟ್ಕೊಂಡು, ಹಿಂದುಳಿದ ವರ್ಗಗಳನ್ನ ಗುರಿಯಾಗಿಟ್ಕೊಂಡು, ಇವತ್ತು ಮಹಿಳೆಯರನ್ನ ಗುರಿಯಾಗಿಟ್ಕೊಂಡು, ಇವತ್ತು ಸಾಮಾಜಿಕ ಹೋರಾಟಗಾರರನ್ನ ಗುರಿಯಾಗಿಟ್ಕೊಂಡು ಇವತ್ತು ದೌರ್ಜನ್ಯ ದಬ್ಬಾಳಿಕೆಗಳನ್ನ ಏನ್ ದೇಶಾದ್ಯಂತ ಈ ಸರ್ಕಾರಗಳು ನಡೆಸ್ತಾ ಇದ್ದಾವೆ, ಇದನ್ನ ಖಂಡಿಸಿ ಇವತ್ತು ದೇಶಾದ್ಯಂತ ಭಾರತ ಕಮ್ಯುನಿಸ್ಟ್ ಪಕ್ಷದ ನೇತೃತ್ವದಲ್ಲಿ ಇವತ್ತೇನು ಕರೆಯನ್ನು ಕೊಟ್ಟಿದೆ ಪಾರ್ಟಿ, ಅದರ ಭಾಗವಾಗಿ ನಾವು ಇವತ್ತಿಲ್ಲಿ ದಾವಣಗೆರೆ ಜಿಲ್ಲೆ ಭಾರತ ಕಮ್ಯುನಿಸ್ಟ್ ಪಕ್ಷದಲ್ಲಿ ನಾವು ಒಂದು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀವಿ. ಈ ಪ್ರತಿಭಟನೆಯನ್ನ ಉದ್ದೇಶಿಸಿ ನಮ್ಮ ಪಕ್ಷದ ಜಿಲ್ಲಾ ಮಂಡಳಿ ಸದಸ್ಯರು, ಇಪ್ಟಾ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಆದಂತ ಕಾಮ್ರೇಡ್ ಪಿ ಷಣ್ಮುಖಸ್ವಾಮಿ ಅವರು ಒಂದೆರಡು ಮಾತಾಡ್ಬೇಕಂತ ಹೇಳಿ ಅವರಲ್ಲಿ.